ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ನಾನಿವತ್ತು ನೋಡಿ ಒಂದೇ ಒಂದು ಹಲಸಿನಕಾಯಿ, ಹಲಸಿನ ಬಡುಕು ಅಂತೀವಲ್ಲ ಅದು ಎಳೆಕಾಯಿ ಇದು. ಇದರಿಂದ ಒಂದು ಚಟ್ನಿನ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ ಇವತ್ತು ಫ್ರೆಂಡ್ಸ್. ಬನ್ನಿ ಇದನ್ನು ಹೇಗೆ ಹೆಚ್ಕೋಬೇಕು ಅಂತ ಮೊದಲಿಗೆ ನೋಡ್ಕೊಳ್ಳೋಣ. ಈ ಹಲಸಿನಕಾಯಿ ಹೆಚ್ಚೋದನ್ನು ನಾನು ಮೊದಲೇ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ. ಆ್ಯಕ್ಚುಲಿ ಇದರದ್ದೆಲ್ಲ ಕವರ್ ತೆಗಿಬೇಕು ಮೇಲ್ಗಡೆದು, ಮತ್ತು ಒಳಗಡೆ ಒಂಥರ ದಿಂಡಿರುತ್ತಲ್ಲ ಅದನ್ನು ತೆಗಿಬೇಕು. ಈ ಮುಳ್ಳು ಮುಳ್ಳು ಏನಿದೆಯೋ ಅದನ್ನೆಲ್ಲ ತೆಗಿಬೇಕು. ನೋಡಿ, ಮೊದಲಿಗೆ ಒಂದು ಬಟ್ಲಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ. ನಾನು ಈ ಥರ ಕೈಗೆಲ್ಲ ಎಣ್ಣೆನ ಸವರ್ಕೋಬೇಕು. ಸವರ್ಕೊಂಡ್ಬಿಟ್ಟು ಕುಡ್ಲಿಗೂ ಕುಡ್ಗೋಲು ಅಂತೀವಲ್ಲ ಅದು ಕುಡ್ಲು ಅಂತೀವಿ ನಾವು, ಅದಕ್ಕೂ ಕೂಡ ಎಣ್ಣೆನ ಸವರ್ಕೋಬೇಕಾಗುತ್ತೆ. ನೋಡಿ, ಫ್ರೆಶ್ ಆಗಿದೆ, ಈಗಿನ ಮರದಿಂದ ಕಿತ್ಕೊಂಡು ಬಂದಿದ್ದೀನಿ ಒಂದು. ಈ ಥರ ತೊಟ್ಟು ಬೇಕಾದ್ರೆ ತೆಗಿಬೋದು, ಇಲ್ಲ ಹಾಗೇ ಬೇಕಾದರೂ ಹೆಚ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಕಟ್ ಮಾಡಿದ ತಕ್ಷಣ ಮೇಣ ಎಲ್ಲ ಬರೋಕ್ಕೆ ಶುರುವಾಗುತ್ತೆ, ಅಂಟು ಅಂತೀವಲ್ಲ ಅದು. ನೋಡಿ, ಆ ಥರ ಈಗ ಇದನ್ನು ಈಗ ನಾಲ್ಕು ಭಾಗ ಮಾ ಎರಡು ಭಾಗ ಮಾಡಿಕೊಂಡು ಅದರಲ್ಲಿ ನಾಲ್ಕು ನಾಲ್ಕು ಮಾಡ್ಕೊತೀನಿ ನಾನು. ಎರಡು ಹೋಳು ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇದರಲ್ಲೂ ಸ್ವಲ್ಪ ಮೇಣ ರಸ ರಸದ ಥರ ಬರ್ತಾ ಇರುತ್ತೆ ನೋಡಿ. ಅದನ್ನು ಈ ಥರ ಒರೆಸ್ಕೋಬೇಕು, ಅಥವಾ ಪೇಪರಿಂದ ಕೂಡ ಒರೆಸ್ಕೋಬೋದು ನೀವು. ಒಂದು ಪೇಪರ್ ಏನಾದ್ರು ನ್ಯೂಸ್ ಪೇಪರ್ ಆ ಥರ ಏನಾದ್ರು ಇಟ್ಕೊಂಡು ನೋಡಿ, ಈ ಥರ ನಾನು ಕೆಳಗಡೆ ಹೆಚ್ಚುವಾಗ ನೆಲದ ಮೇಲೆ ಇದು ಪೇಪರ್ ಕೂಡ ಹಾಕ್ಕೊಂಡಿದ್ದೀನಿ, ಅಂಟ್ಕೊಳ್ಳುತ್ತೆ ನೆಲಕ್ಕೆಲ್ಲ ಅಂದ್ಬಿಟ್ಟು. ನೋಡಿ, ಈ ಥರ ಮಾಡಿಕೊಂಡು ಎಲ್ಲನೂ ನೋಡಿ, ಈ ಥರ ಬ್ಯಾಕ್ ಮುಳ್ಳಿರುತ್ತಲ್ಲ ಅದು ಫಸ್ಟ್ ತೆಕ್ಕೋಬೇಕು. ಆ ನಂತರ ಒಳಗಡೆ ವೈಟ್ ಏನಿರುತ್ತೆ ದಿಂಡು ಅಂತೀವಲ್ಲ ಅದಕ್ಕೆ, ಅದನ್ನು ಕೂಡ ತೆಕ್ಕೋಬೇಕಾಗುತ್ತೆ. ನೀವು ಬೇಕಾದರೆ ಕೆತ್ತಬೋದು ಹಾಗೇ, ಮುಳ್ಳೆಲ್ಲ ಫಸ್ಟ್ ಕೆತ್ಕೊಂಡ್ಬಿಟ್ಟು ಆಮೇಲೆ ಈ ಥರ ಕಟ್ ಮಾಡ್ಕೊಂಡು ಒಳಗಡೆ ದಿಂಡು ತೆಗೆದ್ಬಿಟ್ಟು ಸಣ್ಣಗೆ ಹೆಚ್ಕೋಬೋದು ಬೇಕಾದರೆ. ನೋಡಿ, ಈ ಥರ ನಾನು ಹೇಗೆ ತೆಗಿತೀನಿ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಎಲ್ಲನೂ ಇದೇ ಥರ ಹೆಚ್ಕೋಬೇಕು. ಆ್ಯಕ್ಚುಲಿ ನೋಡಿ, ಮುಳ್ಳು ಸಪ್ರೇಟ್ ಮಾಡಬೇಕು ಮತ್ತು ದಿಂಡು ಸಪ್ರೇಟ್ ಮಾಡಬೇಕು. ಆ ಮಧ್ಯದಲ್ಲಿ ಏನು ಪೀಸ್ ಸಿಗುತ್ತೋ ಅದನ್ನು ಮಾತ್ರ ನಾವು ಅಡುಗೆಗೆ ಯೂಸ್ ಮಾಡಬೇಕಾಗುತ್ತೆ. ಇದರಿಂದ ತುಂಬ ವೆರೈಟೀಸ್ ಮಾಡ್ತೀವಿ ನಾವು. ಈ ಥರ ಒಂದು ಚಟ್ನಿ ಸಖತ್ತಾಗಿರುತ್ತೆ, ನಿಜವಾಗ್ಲೂ ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ರೊಟ್ಟಿ ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿರಿ, ಎಲ್ಲನೂ ನಾನು ಸಿಪ್ಪೆ ತೆಗೆದ್ಬಿಟ್ಟು ದಿಂಡು ಸಿಪ್ಪೆ ಅಂದರೆ ಮುಳ್ಳಿರುತ್ತಲ್ಲ ಅದನ್ನು ತೆಗೆದು ಸೆಂಟ್ರ್ ಪಾರ್ಟ್ಸ್ ಏನಿರುತ್ತೋ ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದನ್ನ ಈಗ ಸಣ್ಣ ಸಣ್ಣಕ್ಕೆ ನಿಮಗೆ ಯಾವ ರೀತಿ ಬೇಕಾದ್ರೆ ಹೆಚ್ಕೋಬೋದು. ಉದ್ದ ಉದ್ದ ಹೆಚ್ಕೊತಾರೆ ಕೆಲವರು ಅಡುಗೆಗೆ, ಕೆಲವು ಸಣ್ಣ ಸಣ್ಣಕ್ಕೆ ಹೆಚ್ಕೊತಾರೆ. ನೋಡಿ, ನಾನು ಈ ಥರ ಹೆಚ್ಕೊಂಡಿದ್ದೀನಿ ನೋಡಿ, ಒಂದ್ರದ್ದು ಇಷ್ಟ ಆಗಿದೆ. ಇದರಿಂದ ಒಂದು ಚಟ್ನಿ ಮಾಡ್ತಾಯಿದ್ದೀನಿ ನೋಡಿ. ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೆಚ್ಚಿದ ಮೇಲೂ ತೊಳಿಬೇಕಾಗುತ್ತೆ, ಮೇಣ ಸ್ವಲ್ಪ ಇರುತ್ತೆ, ಹಾಗಾಗಿ ತೊಳೆದಿದ್ದೀನಿ ನಾನು. ತೊಳೆದೇ ಹಾಗೆ ಬೇಕಾದ್ರೆ ಡೈರೆಕ್ಟಾಗಿ ಮಾಡ್ಕೋಬೋದು. ಅದಕ್ಕೆ ಈ ಚಟ್ನಿ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ, ಬೆಳ್ಳುಳ್ಳಿ ಎರಡು ಗೆಡ್ಡೆ, ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಸಣ್ಣದು. ನೀವು ಒಂದು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಹುಣಸೆ ಹುಳಿನೇ ಇದಕ್ಕೆ ತುಂಬಾ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ. ಈ ಹಲಸಿನಕಾಯಿಗೆ ಎಲ್ಲ ಸಾಂಬಾರಾಗಿರ್ಬೋದು, ಪಲ್ಯಕ್ಕೆ ಏನಕ್ಕೆ ಆಗಿರಲಿ, ಚಟ್ನಿಗಾಗಿರಲಿ, ಹುಣಸೆ ಹುಳಿ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಇದನ್ನು ಹಾಕ್ಬಿಟ್ಟು ಸಣ್ಣ ಬಟ್ಲಲ್ಲಿ ಒಂದು ಕಪ್ಪಷ್ಟು ನೀರು ಹಾಕಿದ್ದೀನಿ. ಕುಕ್ಕರ್ಲಿ ಎರಡು ವಿಷಲ್ ಕೂಗಿಸ್ಕೊಳ್ತೀನಿ ನಾನು.
ನೋಡಿ, ಸ್ಟವ್ ಹಚ್ಬಿಟ್ಟು ಕುಕ್ಕರ್ ಕುಕ್ಕರಲ್ಲಿ ಇಟ್ಟಿದ್ದೀನಿ. ನೋಡಿ, ಒಂದು ವಿಷಲ್ ಕೂಗಿದ್ದಾಯಿತು, ಎರಡು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಸ್ವಲ್ಪ ಕೂಲ್ ಆಗೋಕ್ಕೆ ಇಡೋಣ. ಹಾಗೆ ತಣ್ಣಗಾದ ನಂತರನೇ ಅದನ್ನು ತೆಕ್ಕೋಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗೆಲ್ಲ ಅದರಲ್ಲಿ ಇರೋ ಏರೆಲ್ಲ ಹೊರಗಡೆ ಹೋಗ್ಬಿಟ್ಟಿದೆ, ತಣ್ಣಗಾಗಿದೆ ಆ್ಯಕ್ಚುಲಿ ಕುಕ್ಕರು. ಈಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಎರಡು ವಿಷಲಿಗೆ ಕರೆಕ್ಟಾಗಿ ಬೆಂದಿರುತ್ತೆ ಇದು. ಕೆಲವೊಂದು ಹಲಸಿನಕಾಯಿ ಸ್ವಲ್ಪ ಬೇಯೋದೇ ಇಲ್ಲ ಅಂತಂದರೆ ನೀವು ಎಷ್ಟು ಬೇಕೋ ಅಷ್ಟು ಮೂರು ನಾಲ್ಕು ಆ ಥರ ಕೂಗಿಸ್ಕೋಬೋದು. ನಾವು ಇದು ಚೆನ್ನಾಗಿದೆ ಹಲಸಿನಕಾಯಿ, ಇದು ಎರಡು ವಿಷಲ್ಗೆಲ್ಲ ಪರ್ಫೆಕ್ಟಾಗಿ ಅಡುಗೆಗೆ ಏನು ಬೇಕೋ ಆ ಥರ ಬೆಂದಿರುತ್ತೆ. ನೋಡಿ, ನೀರು ಸ್ವಲ್ಪನೂ ಇಲ್ಲ ಅದರಲ್ಲಿ, ಫುಲ್ ಡ್ರೈ ಆಗಿಬಿಟ್ಟಿದೆ. ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಈಗ ಅದನ್ನು ಚಟ್ನಿ ಮಾಡೋದಕ್ಕೆ ಈಗ ಒಂದು ಬಾಣಲೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಒಂದು ಎರಡು ಚಮಚ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಜೀರಿಗೆ ನಾನು ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಹಸಿಮೆಣಸಿನ್ಕಾಯಿ ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಫಸ್ಟು ಹಸಿಮೆಣಸಿನ್ಕಾಯಿ ಜೀರಿಗೆನ. ಆನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು ಸಣ್ಣದು ಹಾಕ್ಕೊಂಡಿದ್ದೀನಿ ನಾನು, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಕರಿಬೇವು ನೋಡಿ, ಕರಿಬೇವು ಎಷ್ಟು ಹಾಕಿದ್ರೂ ಅಡುಗೆಗೆ ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ಇದ್ರದ್ದು ಒಳ್ಳೆ ಫ್ಲೇವರ್ ಕೂಡ ಬರುತ್ತೆ, ಹಾಗೆ ಹೆಲ್ತಿ ಕೂಡ ತುಂಬಾ ಒಳ್ಳೆಯದು ಕರಿಬೇವು. ಹಾಗಾಗಿ ಕರಿಬೇವು ಸ್ಕಿಪ್ ಮಾಡಬೇಡಿ. ಟೊಮೆಟೊ ನೋಡಿ ಎರಡು ಹಾಕ್ಕೊಂಡಿದ್ದೀನಿ ನಾನು, ಹುಣಸೆಹಣ್ಣು ಹಾಕ್ತಿಲ್ಲ ನಾನಿಲ್ಲಿ. ನೀವು ಹುಣಸೆಹಣ್ಣು ಒಂದು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಬರುತ್ತೆ. ಬೆಳ್ಳುಳ್ಳಿ ನೋಡಿ ಎರಡು ಗೆಡ್ಡೆ ಇಟ್ಕೊಂಡಿದ್ದೆ, ನಾಟಿ ಬೆಳ್ಳುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆಯಲ್ಲಿ ನಾನು ಮಿಕ್ಸ್ ಮಾಡಿಬಿಟ್ಟು ಒಂದು ತರ್ಟಿ ಸೆಕೆಂಡ್ಸ್ ಮಿಕ್ಸ್ ಮಾಡಿ ಆನಂತರ ಮುಚ್ಚಿಟ್ಬಿಟ್ಟು ಮತ್ತು ಒಂದು ನಿಮಿಷಗಳ ಕಾಲ ಮೀಡಿಯಮ್ ಹೀಟಲ್ಲಿ ನಾನು ಬೇಯಿಸ್ಕೊಂಡಿದ್ದೀನಿ ಟೊಮೆಟೊ. ಆದರೂ ಇನ್ನೂ ಪರ್ಫೆಕ್ಟಾಗಿ ಬೆಂದಿಲ್ಲ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಸ್ವಲ್ಪ ಅಲ್ಲ, ಈ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು ಉಪ್ಪು. ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಟ್ಬಿಟ್ಟು ಒಂದು ತರ್ಟಿ ಸೆಕೆಂಡ್ಸ್ ಮತ್ತೆ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ ಟೊಮೆಟೊನ. ಆ್ಯಕ್ಚುಲಿ ಹಲಸಿನಕಾಯಿ ಎಲ್ಲ ಆಲ್ರೆಡಿ ಬೆಂದುಬಿಟ್ಟಿದೆ. ಸೊ ಟೊಮೆಟೊ ಈರುಳ್ಳಿ ಇದೆಲ್ಲ ಏನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀವೋ ಇದನ್ನೆಲ್ಲ ಪರ್ಫೆಕ್ಟಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ನೋಡಿ ಈಗ ಇದಕ್ಕೀಗ ಬೇಯಿಸಿರುವಂಥ ಹಲಸಿನ ಬಡ್ಕನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಮುಚ್ಚಿಟ್ಬಿಟ್ಟು ಮತ್ತೆ ಒಂದರಿಂದ ಎರಡು ನಿಮಿಷಗಳ ಕಾಲ ನಾವು ಇದನ್ನು ಕೂಡ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋಣ ಹಲಸಿನಕಾಯಿನ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಇಟ್ಟಿದ್ದೀನಿ ನಾನು. ಲೋ ಹೀಟಲ್ಲೇ ಇಟ್ಕೊಳ್ಳಿ, ಇಲ್ಲ ಮೀಡಿಯಮ್ ಹೀಟಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಅದು ಫುಲ್ ತಡೆ ಹಿಡಿಬಾರ್ದು, ಆ ಥರ ಇಟ್ಕೊಳ್ಳಿ. ನೋಡಿ, ಈಗ ಒಂದು ಎರಡು ನಿಮಿಷ ನಾನು ಲೋ ಹೀಟಲ್ಲೇ ಇಟ್ಕೊಂಡು ನಾನು ಬೇಯಿಸ್ಕೊಂಡಿದ್ದೀನಿ. ಈಗ ಒಗ್ಗರಣೆಯಲ್ಲಿ ರೆಡಿ ಆಗಿದೆ. ಈಗ ಇದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಬಿಡೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದ ನಂತರ ಈಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈಗ ನಾನು ಆ್ಯಕ್ಚುಲಿ ಸ್ಟವ್ ಆಫ್ ಮಾಡ್ತೀನಿ, ಯಾಕಂದರೆ ಕೊತ್ತಂಬರಿ ಸೊಪ್ಪಿಂದು ಫ್ಲೇವರೆಲ್ಲ ಬೇಯಿಸ್ಬಿಟ್ರೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ಟವ್ ಆಫ್ ಮಾಡ್ಕೊಳ್ತೀನಿ.
ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ರೊಟ್ಟಿ ಚಪಾತಿಗಂತೂ ಸಖತ್ತಾಗಿರುತ್ತೆ, ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ಖಂಡಿತ ಒಂದು ಸತಿ ಆಗಲಿ ಟ್ರೈ ಮಾಡಿ ಗೊತ್ತಾಗುತ್ತೆ ನಿಮಗೆ ಹೇಗಿರುತ್ತೆ ಅಂದ್ಬಿಟ್ಟು. ನೋಡಿ, ಈಗ ಸ್ಟವ್ ಆಫ್ ಮಾಡಿ ತಣ್ಣಗಾಗಲಿ ಸ್ವಲ್ಪ ಕುಟ್ಟಬೇಕಲ್ವ, ಹಾಗಾಗಿ ತುಂಬ ತಣ್ಣಗಾಗೋ ತನಕ ಬಿಟ್ಕೋಬಾರ್ದು. ಸ್ವಲ್ಪ ಬಿಸಿ ಬಿಸಿ ಇದ್ದಂತಲೇ ಕುಟ್ಟಿದ್ರೇ ಚೆನ್ನಾಗಿ ನೈಸ್ ಆಗೋದದು. ನೀವು ಮಿಕ್ಸಿ ಜಾರಿಗೆ ಬೇಕಾದರೂ ಹಾಕೋಬೋದು. ಹಾಕ್ಕೊಂಡೊಂದು ಮೂರು ರೌಂಡು ಮಿಕ್ಸಿಯಲ್ಲಿ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ, ಗ್ರೈಂಡ್ ಮಾಡಿದ್ರೆ ಸಾಕಾಗುತ್ತೆ. ಮಿಕ್ಸಿಗೆ ಹಾಕಿಬಿಟ್ಟು ನಾವು ಕುಟ್ತಾ ಇದ್ದೀನಿ, ಯಾಕಂದರೆ ಕುಟ್ಟಿದ್ರೇ ತುಂಬಾ ಟೇಸ್ಟ್ ಅಂದ್ಬಿಟ್ಟು. ನೋಡಿ, ರೆಡಿ ಆಯಿತು ಚಟ್ನಿ. ಇದಕ್ಕೆ ಈಗ ಒಂದು ಒಗ್ಗರಣೆ ಹಾಕೋಣ. ಇದು ಒಗ್ಗರಣೆ ಆಪ್ಷನಲ್ ಆಗಿರುತ್ತೆ. ಇಲ್ಲಿ ಕಡಲೆಬೇಳೆ ಹಾಕ್ತೀನಿ ನಾನು ಒಗ್ಗರಣೆಗೆ. ಈ ಒಂದು ಹಲಸಿನ ಬಡಿಕಿನ ಚಟ್ನಿಗಾಗಲಿ ಪಲ್ಯಕ್ಕಾಗಲಿ ಕಡಲೆಬೇಳೆ ಅಥವಾ ಕಡಲೆಕಾಳು ಹಾಕಿದ್ರೇ ತುಂಬಾ ಚೆನ್ನಾಗಾಗೋದು. ನೋಡಿ, ಒಂದೂವರೆ ಚಮಚ ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಒಗ್ಗರಣೆಗೆ ಕಡಲೆಬೇಳೆ ಒಂದು ಒಂದೂವರೆ ಚಮಚದಷ್ಟು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಈ ಚಟ್ನಿ ತಿನ್ನುವಾಗ ಮಧ್ಯೆ ಮಧ್ಯೆ ಒಂದೊಂದು ಕಡಲೆಬೇಳೆ ಸಿಗ್ತಾಯಿದ್ರೆ ಸಖತ್ತಾಗಿರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕರಿಬೇವಿನ ಸೊಪ್ಪಿನ ಎಲೆಗಳು ಹಾಕ್ತಾಯಿದ್ದೀನಿ ನೋಡಿ. ಇದಿಷ್ಟೇ ನಾನು ಈಗ ಒಗ್ಗರಣೆಗೆ ಯೂಸ್ ಮಾಡ್ತಾ ಇರೋದು. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕಡಲೆಬೇಳೆ ಸ್ವಲ್ಪ ಬ್ರೌನ್ ಕಲರ್ ಬರೋಷ್ಟು ಫ್ರೈ ಆಗಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ರೆಡಿ ಆಯಿತು. ಈಗ ಒಗ್ಗರಣೆ ಸ್ಟವ್ ಆಫ್ ಮಾಡಿಬಿಟ್ಟು ಈಗ ಬಾಣಲಿ ಚಟ್ನಿನ ನಾನು ಕುಟ್ಟಿದ್ನಲ್ಲ, ಆ ಚಟ್ನಿಗೆ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ಇದಕ್ಕೆ ಅಕ್ಕಿ ರೊಟ್ಟಿ ಅದರಂತೂ ಒಳ್ಳೆ ಕಾಂಬಿನೇಷನು, ಚಪಾತಿಗೂ ತುಂಬಾ ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ಸ್ವಲ್ಪ ಸ್ವಲ್ಪ ಚಟ್ನಿ ಬೇಕಪ್ಪ ಅನಿಸ್ತೈತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಒಗ್ಗರಣೆ ಕಡಲೆಬೇಳೆ, ಇದರಲ್ಲಿ ಕಡಲೆಬೇಳೆ ಒಗ್ಗರಣೆಯನ್ನೇ ಹಾಕೋಬೇಕು. ಇದಕ್ಕೆ ಒಗ್ಗರಣೆ ಹಾಕಲಿಲ್ಲ ಅಂದರೆ ಹಾಗೆ ಬೇಕಾದ್ರೆ ತಿನ್ಬೋದು, ಬಟ್ ಕಡಲೆಬೇಳೆ ಒಗ್ಗರಣೆ ಹಾಕಿದ್ರೆ ಒಂಥರ ಅದ್ಭುತ. ಏನು ಹೇಳ್ತೀವಿ, ಸ್ವರ್ಗಕ್ಕೆ ಮೂರೆಗೇನು ಅಂತೀವಲ್ಲ, ಅಷ್ಟು ಚೆನ್ನಾಗಿರುತ್ತೆ ಚಟ್ನಿ. ಇದೆಂಥದಪ್ಪ ಹಲಸಿನಕಾಯಿ ಚಟ್ನಿ ಅಂತ ಅಂದ್ಕೊಳ್ಕೋಬೇಡಿ, ಖಂಡಿತ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಪಲ್ಯ ತಿನ್ನೋಕ್ಕೆ ಕೆಲವ್ರಿಗೆ ಇಷ್ಟ ಆಗಲ್ಲ, ಈ ಥರ ಚಟ್ನಿ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ನಾನು ಚಪಾತಿ ಮಾಡಿದ್ದೀನಿ, ಚಪಾತಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಚಟ್ನಿ ಸಖತ್ತಾಗಿರುತ್ತೆ. ಒಂದು ಹೊಸ ರೆಸಿಪಿ ಅಂತಲೇ ಹೇಳ್ಬೋದು ಬೇಕಾದರೆ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಳ್ಳೆ ಒಳ್ಳೆ ರೆಸಿಪೀಸ್ಗಾಗಿ ಲೀಲಾಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, thanks for watching.